ಎಲ್ರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ನಿನ್ನೆ ತಮ್ಮ ಜೊತೆ ಮಾತನಾಡೋದಕ್ಕೆ ನನಗೆ ಸಾಧ್ಯ ಆಗಿಲ್ಲ. ಸೊ ಬೇರೆ ಬೇರೆ ಕೆಲಸಗಳು, ಒತ್ತಡಗಳು, ಹೊಸ ಕಚೇರಿ ಏನು ಅದಕ್ಕೆಲ್ಲ ವ್ಯವಸ್ಥೆ ಮಾಡೋ ಒಂದು ಭರಾಟೆಯಲ್ಲಿ ನಂತರ ಮಾತಾಡೋಣ ನಂತರ ಮಾತಾಡೋಣ ನಂತರ ವಿಶ್ಲೇಷಣೆ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ನಂತರ ರಾತ್ರಿಯವರೆಗೆ ತುಂಬ ಬ್ಯುಸಿ, ಆದ್ದರಿಂದ ಮಾಡೋದಕ್ಕಾಗಿಲ್ಲ. ಸೊ ಇವತ್ತು ನಾನು ಮತ್ತೆ ನಿಮ್ಮೆದುರು ಬಂದು ಕೂತಿದ್ದೇನೆ. ಇವತ್ತು ನನಗೆ ಬಹಳ ಮುಖ್ಯವಾಗಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಬಗ್ಗೆ ಮಾತನಾಡಬೇಕು ಅಂತ ಅನಿಸುತ್ತೆ. ಬಹಳ ಮುಖ್ಯವಾಗಿ ಜೆ ಡಿ ಎಸ್ ಇತ್ತೀಚಿನ ಒಂದು ಗಲಾಟೆ ಇದೆಯಲ್ಲ, ಕುಮಾರಸ್ವಾಮಿ ಮತ್ತು ಜೆಡ್ ಎ ಜಮೀರ್ ಅಹ್ಮದ್ ಅವರ ಗಲಾಟೆ, ಅವರ ಗೆಸ್ಟ್ ಹೌಸ್ ಗಲಾಟೆ. ತಮಗೆ ಗೊತ್ತಿರ್ಬೋದು, ಬೆಂಗಳೂರಿನ ಮೇಕ್ರಿ ಸರ್ಕಲ್ನಲ್ಲಿ ನೀವು ಎಡಗಡೆಗೆ ತಿರುಗಿ ತಿರುಗಿಕೊಂಡ್ರೆ ಸದಾಶಿವನಗರದ ಕಡೆ, ಹಾಗೆಯೇ ಯಶವಂತಪುರ ಕಡೆಗೆ ಹೋಗೋ ರೋಡಿದೆ. ಅಲ್ಲಿ ನೀವು ಮೇಕ್ರಿ ಸರ್ಕಲ್ನಿಂದ ನೀವು ಎಡಗಡೆಗೆ ತಿರುಗಿಕೊಂಡು ಸ್ವಲ್ಪ ಮುಂದೆ ಹೋದ ನಾಲ್ಕನೆಯ ಒಂದು ಬಿಲ್ಡಿಂಗ್ ಇದೆ. ಅದು ಆ ಬಿಲ್ಡಿಂಗಿನ ಹೆಸರೇ ಇದೆಯಲ್ಲ, ಅದೇ ಒಂದು ಕುಮಾರಸ್ವಾಮಿಯವರ ಗೆಸ್ಟ್ ಹೌಸ್ ಅಂತ ಅದಕ್ಕೆ ಹೆಸರು. ಆ ಕಟ್ಟಡ ಜಮೀರ್ ಅಹ್ಮದ್ ಅವರಿಗೆ ಸೇರಿದ್ದು ಅಂತ ಹೇಳಲಾಗ್ತಾ ಇದೆ. ಜಮೀರ್ ಅಹ್ಮದ್ ಮತ್ತು ಕುಮಾರಸ್ವಾಮಿ ಆತ್ಮೀಯ ಸ್ನೇಹಿತರಾಗಿದ್ದ ಸಂದರ್ಭದಲ್ಲಿ ಆ ಒಂದು ಕಟ್ಟಡವನ್ನು ಕುಮಾರಸ್ವಾಮಿಯವರಿಗೆ ಗೆಸ್ಟ್ ಹೌಸ್ ಆಗಿ ಕೊಟ್ಟಿದ್ದರು. ಕುಮಾರಸ್ವಾಮಿಯವರು ಬಹುತೇಕ ಸಂದರ್ಭಗಳಲ್ಲಿ ಅಲ್ಲೇ ಸಿಗ್ತಾಯಿದ್ರು. ನಾನು ಒಂದು ಕನಿಷ್ಠ ಒಂದು ಐದಾರು ಬಾರಿ ಅವರನ್ನು ಅಲ್ಲೇ ಭೇಟಿ ಮಾಡಿದ್ದು. ಹಾಗೆಯೇ ಅವರ ಎಲ್ಲ ಚಟುವಟಿಕೆಗಳು ನಡೀತಾ ಇದ್ದಂಥ ಅತಿಥಿ ಗೃಹ ಅದು. ಕುಮಾರಸ್ವಾಮಿ ಮತ್ತು ಜಮೀರ್ ಅಹ್ಮದ್ ಅವರ ಸಂಬಂಧ ಕೆಟ್ಟ ಮೇಲೆ ಕೂಡ ಆ ಕಟ್ಟಡ ಕುಮಾರಸ್ವಾಮಿಯವರಲ್ಲ ಇತ್ತು. ಅದು ಇವತ್ತು ಈ ಹಂತವನ್ನು ಬಂದು ತಲುಪಿದೆ. ಬೀದಿ ಜಗಳ ನೇರವಾಗಿ ಕುಮಾರಸ್ವಾಮಿಯ ಜಗಳಕ್ಕೆ ಇಳಿದಿಲ್ಲ. ಕುಮಾರಸ್ವಾಮಿಯ ಮಗ ನಿಖಿಲ್ನ ಗನ್ಮ್ಯಾನ್ ಮತ್ತು ಜಮೀರ್ ಅವರ ಗನ್ಮ್ಯಾನ್ ಹೊಡೆದಾಟ ಮಾಡಿಕೊಂಡಿದ್ದಾರೆ ಅಂತ ಸುದ್ದಿ. ಅದು ಪೊಲೀಸ್ ಸ್ಟೇಷನ್ವರೆಗೆ ಹೋಗಿತ್ತು. ನಂತರ ಏನೋ ರಾಜಿ ಪಂಚಾಯತ್ಗೆ ಆಗುತ್ತೆ ಅಂತನೋ ಏನೋ ಕಂಪ್ಲೇಂಟ್ ಆಗಿಲ್ಲ ಅಂತ ಕಾಣುತ್ತೆ. ಅದಾದ ಮೇಲೆ ಕುಮಾರಸ್ವಾಮಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು ನಿನ್ನೆ. ನಾನು ಆ ಹೇಳಿಕೆ ನೋಡ್ತಾ ಇದ್ದೆ. ಅದು ಎಸ್ಪೆಷಲಿ ಅವರು ಟ್ವೀಟ್ ಮಾಡಿದ್ದು. ಒಂದು, ಕಳೆದ ಎರಡು ಮೂರು ವರ್ಷಗಳಿಂದ ನಾನು ಆ ಅತಿಥಿ ಗೃಹಕ್ಕೆ ಹೋಗೇ ಇಲ್ಲ. ಸಿನಿಮಾಕ್ಕೆ ಸಂಬಂಧಪಟ್ಟವರು ಕೆಲವರು ಅಲ್ಲಿ ಇರ್ತಾ ಇದ್ದರು. ಮತ್ತು ನಾನು ಹಳೆ ನಡೆಸ್ತಾ ಇರುವ ಚಟುವಟಿಕೆಗಳನ್ನೆಲ್ಲ ನಿಲ್ಲಿಸಿದ್ದೇನೆ ಅನ್ನೋ ಮಾತನ್ನು ಕುಮಾರಸ್ವಾಮಿ ಹೇಳಿದ್ದಾರೆ. ಅಂದರೆ ಬೇರೆ ಯಾವುದೋ ಚಟುವಟಿಕೆ ಇತ್ತು ಅನ್ನುವುದನ್ನು ಕುಮಾರಸ್ವಾಮಿ ಒಪ್ಕೊಂಡಿದ್ದಾರೆ. ಆ ಒಂದು ಮಾತನ್ನು ಕುಮಾರಸ್ವಾಮಿ ಹೇಳಿದ್ದಾರೆ. ಸೊ ಇದೊಂದು ವಿವಾದವನ್ನು ಸೃಷ್ಟಿಸಿದೆ. ಇದು ಒಂದು ರೀತಿ ಬೀದಿ ರಂಪವಾಗಿ ಪರಿವರ್ತನೆ ಆಗಿದೆ. ಸೊ ಆ ಒಂದು ಕಟ್ಟಡ ಏನಿದೆ ಅದು ಜಮೀರಿಗೆ ಸೇರಿರ್ಬೋದು. ಅವರು ಸುಮ್ಮನೆ ಕೂತ್ಕೊಂಡು ಇದು ಮಾಡ್ಬೋದು. ಅಥವಾ ಕುಮಾರಸ್ವಾಮಿ ಅವರು ತಮ್ಮ ಸಂಬಂಧ ಮುಗಿದ ಮೇಲೆ ಏನಪ್ಪ ನಿನ್ನ ಕಟ್ಟಡ ತಗೊಳಯ್ಯ ಅಂತಲೂ ಕೊಡ್ಬೋದಾಗಿತ್ತು. ಅದನ್ನೂ ಮಾಡಿಲ್ಲ. ಅವ್ರು ಬೀಗ ಹಾಕಿಟ್ಕೊಂಡಿದ್ದಾರೆ, ಇವರು ವಸೂಲು ಮಾಡೋಕ್ಕೆ ಹೋಗಿದ್ದಾರೆ ಅದನ್ನ, ಅಥವಾ ವೆಕೇಟ್ ಮಾಡ್ಸೋಕ್ಕೆ ಹೋಗಿದ್ದಾರೆ. ಅದು ಗಲಾಟೆ ಹತ್ತಿಕೊಂಡು ಈ ಸ್ಥಿತಿಯನ್ನು ತಲುಪಿದೆ. ರಾಜ್ಯದ ಜನ ಈ ಸಂದರ್ಭದಲ್ಲಿ ಎಲ್ಲವನ್ನ ಬಿಟ್ಟು ಈ ವಿಚಾರದ ಬಗ್ಗೆ ಮಾತನಾಡುವ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದು ಬೇಸರದ ಸಂಗತಿ. ಯಾಕೆಂದರೆ ಕೋವಿಡ್ ಈ ಹಂತದಲ್ಲಿರುವಾಗ ಇಬ್ಬರು ಜಗಳಗಳು, ಒಂದು ಕಾಲದ ಚಡ್ಡಿ ದೋಸ್ತರು ಅಂತಾರಲ್ಲ ಆ ಟೈಪ್ನವರು, ಜಮೀರ್ ಅಹಮದ್ ಮತ್ತು ಕುಮಾರಸ್ವಾಮಿ ಅವರ ಸ್ನೇಹ ಅಬ್ಬಬ್ಬ, ಅದು ಅಂತಿಂಥ ಸ್ನೇಹ ಅಲ್ಲ. ಅದು ಯಾಕೆ ಆ ಸ್ನೇಹ ಬಿಟ್ಟೋಯ್ತೋ ನನಗೆ ಗೊತ್ತಿಲ್ಲ. ಬಟ್ ಕುಮಾರಸ್ವಾಮಿ ಈಗ ಹಲವು ಸ್ನೇಹಿತರನ್ನು ಕಳೆದುಕೊಳ್ಳುವ ಪರಂಪರೆ ಇದೆ. ಚಲುವರಾಯಸ್ವಾಮಿ ಒಂದು ಕಾಲದಲ್ಲಿ ಕುಮಾರಸ್ವಾಮಿ ಭಾಳ ಹತ್ತಿರ. ನೀವು ಆ ಬಸವೇಶ್ವರ ನಗರದ ಈ ಕಡೆ ಮಾ ಏನು ಮಾಗಡಿ ರೋಡಿಗೆ ಬಂದು ಸೇರೋ ಹತ್ತಿರ ಅಲ್ಲಿ ಚಲುವರಾಯಸ್ವಾಮಿಯವರ ಒಂದು ಮನೆ ಇತ್ತು. ಅಲ್ಲಿ ರಾತ್ರಿ ಮೂರು ಗಂಟೆ ಒಳಗೆ ಲೈಟ್ ಇರ್ತಿತ್ತು, ನಗದು ಮತ್ತೊಂದು ಕೇಳ್ತಾ ಇತ್ತು. ಹಾಗೆಯೇ ಈ ಒಂದು ಮೇಕ್ರಿ ಸರ್ಕಲ್ ಸಮೀಪ ಇರುವ ಕುಮಾರಸ್ವಾಮಿಯವರ ಅತಿಥಿ ಗೃಹ ಕೂಡ ಹಾಗೆಯೇ ಜನ ಬಂದಿದ್ರು, ಈ ಪಾರ್ಟಿಗಳು ನಡೀತಿದ್ವು, ಎಲ್ಲವೂ ನಡೀತು. ಈಗ ಅದನ್ನು ಬೀದಿ ರಂಪವಾಗಿ ಅವರು ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಇದು ಸರಿಯಾದದ್ದಲ್ಲ ಅಂತ. ಇನ್ನೊಂದು ರೀತಿ ನಾನು ನೋಡ್ತಾ ಇದ್ದರೆ ಜಮೀರ್ ಅಹಮದ್ ಈಗ ಕಾಂಗ್ರೆಸ್ನಲ್ಲಿದ್ದಾರೆ, ಆಯಿತಾ. ಕಾಂಗ್ರೆಸ್ ಅತಿಥಿ ಗೃಹದಲ್ಲೇ ಮುಖ್ಯಮಂತ್ರಿ ಆದವರು ಕುಮಾರಸ್ವಾಮಿ ಅವರು. ಅದೊಂದು ರಿಲೇಷನ್, ಅದೊಂದು ಕತೆ, what ever it may be. ಈಗ ನಾನು ಭಾಳ ಗಂಭೀರವಾಗಿ ಕೆಲವು ಮಾತುಗಳನ್ನು ಇವತ್ತಿನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತೀವಿ, ಯಶಸ್ವಿ ಪ್ರತಿಪಕ್ಷಗಳು ಹೌದೋ ಅಲ್ಲೋ, ಈ ಆತ್ಮಾವಲೋಕನ ನಡೀಲೇಬೇಕಾಗಿದೆ. ನನಗೆ ಅನಿಸುವ ಹಾಗೆ ಮೊದಲನೇದಾಗಿ ಎರಡೂ ಪಕ್ಷಗಳು ವಿಫಲ ಆಗಿವೆ ಪ್ರತಿಪಕ್ಷವಾಗಿ. ಯಾಕೆಂದರೆ ಒಂದು ಕೊರೋನಾದಲ್ಲಾದಂಥ ವೈಫಲ್ಯ, ಇನ್ನೊಂದು ಈ ಸರ್ಕಾರದ ಆಡಳಿತ ಕುಸಿದು ಹೋಗಿದೆ ಅಲ್ವಾ. ಮೂರನೇದಾಗಿ ಈಗ ವಿದ್ಯುತ್ ಬೆಲೆ ಯೂನಿಟ್ಟಿಗೆ ಮತ್ತೆ ಮೂವತ್ತು ಪೈಸೆ ಅಷ್ಟು ಹೆಚ್ಚು ಮಾಡ್ತಿದ್ದಾರೆ. ಇದನ್ನೆಲ್ಲ ನಿಜವಾದ ಪ್ರತಿಪಕ್ಷ ಆಗಿದ್ದರೆ ಆ ಪ್ರತಿಪಕ್ಷ ಇದನ್ನು ಬಳಸ್ಕೋಬೇಕಾಗಿತ್ತು ರಾಜಕಾರಣದಲ್ಲಿ. ಆದರೆ ಇದು ಯಾವುದೂ ಬಳಸ್ಕೊಳ್ಳೋದಕ್ಕೆ ಇವ್ರಿಗೆ ಸಾಧ್ಯ ಆಗ್ತಿಲ್ಲ. ನನಗೆ ಇನ್ನೊಂದು ಕುತೂಹಲ ಏನು ಗೊತ್ತಾ, ಈ ಯಡಿಯೂರಪ್ಪನವರ ಒಂದು ನಾಯಕತ್ವ ಬದಲಾವಣೆ, ಹೊಸ ಮುಖ್ಯಮಂತ್ರಿ ಪ್ರಶ್ನೆ ಬಂದಾಗ ಇಂಡೈರೆಕ್ಟ್ಲಿ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಎಲ್ಲರೂ ಇಬ್ಬರು ಕೂಡ, ಹಾಗೆಯೇ ಡಿ ಕೆ ಶಿವಕುಮಾರ್ ಕೂಡ ಅನಿಸುತ್ತೆ, ಎಲ್ಲೋ ಯಡಿಯೂರಪ್ಪನವರ ರಕ್ಷಣೆಗೆ ಹೊರಟು ಬಿಟ್ರ ಅನ್ನುವ ಅನುಮಾನ ಅವರ ಮಾತಿನ ಮೂಲಕ. ಯಾಕೆಂದರೆ ಯೂಸ್ವಲಿ ಪಾಲಿಟಿಕ್ಸ್ ಅಂದರೆ ಹಾಗೆ ಇರುತ್ತೆ. ಪಾಲಿಟಿಕ್ಸಲ್ಲಿ ಒಂದು ಸಿಚುವೇಶನನ್ನು ಹೇಗೆ ಬಳಸ್ಕೋತೀವಿ ಅನ್ನೋದು, ಪ್ರತಿಪಕ್ಷ ಆದದ್ದು ಆದಾಗ ಅವ್ರು ಹೇಗೆ ಬಳಸ್ಕೋತಾರೆ ಅನ್ನೋದು ಭಾಳ ಮುಖ್ಯ.
ಆದರೆ ಇದ್ರ ಇದು ಈ ದೇಶದ ಇದೇನು ಗೊತ್ತಾ, ಎಸ್ಪೆಷಲಿ ಕರ್ನಾಟಕದ್ದು ಭಾರತೀಯ ಜನತಾ ಪಕ್ಷ ಈಗ ಎರಡು ಮೂರು ಅವಧಿಗಳಲ್ಲಿ, ಎರಡನೇ ಅವಧಿ ಅಂದ್ಕೊಳ್ಳಿ, ಅವರು ಆಡಳಿತ ಪಕ್ಷವಾಗಿ ಸಂಪೂರ್ಣ ವಿಫಲ ಆಗಿವೆ. ಕಾಂಗ್ರೆಸ್ಗೆ ಪ್ರತಿಪಕ್ಷವಾಗಿ ಕೆಲಸ ಮಾಡೋದಕ್ಕೆ ಬರದೇ ಇಲ್ಲ. ಜೆ ಡಿ ಎಸ್ ಅಂತೂ ಪ್ರತಿಪಕ್ಷದ ಕೆಲಸ ಏನು ಅನ್ನೋದು ಗೊತ್ತೇ ಇಲ್ಲ. ಸೊ ಈ ವೈಫಲ್ಯಗಳು ಏನಿದೆ, ಈ ವೈಫಲ್ಯಗಳು ಕ್ಷಮಾರ್ಹವಲ್ಲ ಅಂತ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ ಇವತ್ತು ಯಾರು ಅವರ ಜೊತೆ ಫೈಟ್ ಮಾಡಬೇಕಾಗಿತ್ತು, ಅವರ ಮೊದಲ ವೈರಿ ಯಾರು ಅಂತಂದರೆ ನಾನು ಹೇಳ್ತೀನಿ ಭಾರತೀಯ ಜನತಾ ಪಕ್ಷ. ರಾಜಕಾರಣ ಕಂಟ್ರಿ ಇದು. ನೀವು ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬೇಕಾದ್ದು ನಿಮ್ಮ ಸಿದ್ಧಾಂತ ಆಗಬೇಕು. ಯಾಕೆ ಅಂತ ನೀವು ಕೇಳ್ಬೋದು. ಅದು ಸಿದ್ಧಾಂತ ಯಾಕೆ ಆಗಬೇಕು ಅಂದರೆ, ಬಿ ಜೆ ಪಿ ಅಧಿಕಾರದಲ್ಲಿದ್ದರೆ ನಿಮ್ಗೆ ಅಧಿಕಾರಕ್ಕೆ ಬರೋಕ್ಕಾಗಲ್ಲ. ನೀವು ಅಧಿಕಾರಕ್ಕೆ ಬರಬೇಕಾ, ಬಿ ಜೆ ಪಿಯನ್ನು ಸೋಲಿಸಬೇಕು. ಅದರ ಜೊತೆಗೆ ಈ ದೇಶದ ಸೆಕ್ಯುಲರ್ ಫೋರ್ಸ್ಗಳು ಇನ್ನೊಂದಿದೆ, ಇದು ಕೋಮುವಾದಿ ಪಕ್ಷ ಅನ್ನುವ ಆರೋಪ ಬಿ ಜೆ ಪಿ ಮೇಲಿದೆ, ಅದು ನಿಜ ಕೂಡ. ಜಾತಿವಾದ, ಕೋಮುವಾದ ಎಲ್ಲ ಕೂಡ ಈ ಪಕ್ಷದಲ್ಲಿರೋದ್ರಿಂದ ಆ ಸರ್ಕಾರ ಹೋಗಬೇಕು ಅನ್ನೋದು. ಇನ್ನೊಂದು ಯಡಿಯೂರಪ್ಪನವರ ವೈಫಲ್ಯ ಏನಿದೆ ಅದನ್ನು ಉದ್ದನೆಯ ಪಟ್ಟಿ ಮಾಡ್ಬೋದು. ನಾನು ಯಡಿಯೂರಪ್ಪನವರು ಟೀಕಿಸಲ್ಲ, ವಯಸ್ಸಾಗಿದೆ ನಿಜ, ಅವ್ರಿಗೆ ಕೆಲಸ ಮಾಡೋದು ಕಷ್ಟ, ಕಿವಿ ಸ್ವಲ್ಪ ಕೇಳಲ್ಲ, ಕಣ್ಣು ಮಂದಾಗುತ್ತೆ, ಎಲ್ಲ ಮನುಷ್ಯರಿಗೂ ವಯಸ್ಸಾದ್ಮೇಲೆ ಆಗುವಂಥದ್ದೇ ಯಡಿಯೂರಪ್ಪನವರಿಗೆ ಆದ ಕಾರಣ. ಈ ವಿಚಾರವನ್ನು ಯಡಿಯೂರಪ್ಪನವರ ವೈಫಲ್ಯವನ್ನು, ಸರ್ಕಾರದ ವೈಫಲ್ಯವನ್ನು ಎಟ್ಟರ ಮಟ್ಟಿಗೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಬಳಸಿಕೊಂಡಿದೆ. ಒಂದು ಪರಿಣಾಮಕಾರಿ ಪ್ರತಿಪಕ್ಷವಾಗಿ ಇವರಿಗೆ ಯಾಕೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ? ಈ ಪೆಟ್ರೋಲ್ ನೂರು ರೂಪಾಯಿ ಬಂದಿದೆ. ಅದೇ ಬಿ ಜೆ ಪಿ ಏನಾದರೂ ಪ್ರತಿಪಕ್ಷದಲ್ಲಿದ್ದರೆ ರಸ್ತೆ ರಸ್ತೆಗಳಲ್ಲಿ ಪ್ರತಿಭಟನೆ ಮಾಡ್ತಿದ್ರು ಅವರು. ಪೆಟ್ರೋಲ್ ದರ ಐವತ್ತು ರೂಪಾಯಿಗೆ ಹೋದಾಗ ಬಿ ಜೆ ಪಿ ಯಾವ ರೀತಿ ಪ್ರತಿಭಟನೆ ಮಾಡಿದ್ರು ಹಳೆ ಸುದ್ದಿಗಳನ್ನು ತೆಗೆದು ನೋಡಿ ಗೊತ್ತಾಗುತ್ತೆ ನಿಮಗೆ. ಐವತ್ತು ರೂಪಾಯಿ ಹೋಯ್ತು ಆಯಿತು ಈ ಹೂ ಅಂತ ಹೂಯಿ ಲಭಿಸ್ಬಿಟ್ಟು ಖಾಲಿ ಡಬ್ಬ ಇಟ್ಕೊಂಡು ಪೆಟ್ರೋಲ್ ಬಂಕ್ಗಳ ಎದುರೇ ನಿಂತ್ಕೊಂಡು ಬಿಟ್ಟು ಅಲ್ಲಿ ಬಡದು ಇಲ್ಲಿ ಬಡದು ಜಾಗಟೆ ಬರ್ಸಿ ದೀಪ ಹೆಚ್ಚಿ ಎಲ್ಲ ಮಾಡಿ ವಾತಾವರಣ ಮಾಡಾಕ್ಬಿಡ್ತಿದ್ರು. ಈ ಬೆಳೆ ಹೆಚ್ಚಳವನ್ನು ಒಂದು ಇಶ್ಯೂ ಆಗಿ ತಗೊಳ್ಳುವಂತಹದ್ದು ಕ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿಗೆ ಸಾಧ್ಯ ಆಗ್ತಾಯಿಲ್ಲ. ಯಾಕೆ? ಪೆಟ್ರೋಲ್ ಬರ ಹೆಚ್ಚಿಗೆ, ಈಗ ವಿದ್ಯುತ್ ಹೆಚ್ಚಿಗೆ. ಇವತ್ತು ಬೆಳಗ್ಗೆ ಒಂದು ಹೇಳಿಕೆ ನೋಡಿದೆ, ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿದರು ಪ್ರತಿಪಕ್ಷದ ನಾಯಕರಾಗಿರೋ ಸಿದ್ದರಾಮಯ್ಯ. ಏನು ಹೋರಾಟ ಮಾಡ್ತೀರಿ? ನಿಮ್ಮ ಪ್ಲ್ಯಾನ್ ಏನು? ನಿಮಗೆ ಹೋರಾಟ ಮಾಡೋಕ್ಕೆ ಬರಲ್ವಲ್ಲಪ್ಪ. ಜೆ ಡಿ ಎಸ್ಗಂತೂ ಅದೇನೆ, ಈ ಒಂದು ಅತಿಥಿ ಗೃಹದ ಗಲಾಟೆ, ಇನ್ನೊಂದು ಗಲಾಟೆ, ಮತ್ತೊಂದು ಗಲಾಟೆ, ಅದು ಅದಿಲ್ಲ ಅಂದರೆ ಸಮಯ ಸಿಕ್ಕರೆ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡೋದು. ನಾನು ಇನ್ನೊಂದು ಸುದ್ದಿಯನ್ನು ನೋಡ್ತಾ ಇದ್ದೆ ಯಾವುದೋ ಪತ್ರಿಕೆಯಲ್ಲಿ, ದೇವೇಗೌಡರು ಮತ್ತು ಪತ್ರಿಕೆಯಲ್ಲೋ ಅಥವಾ ಸೋಷಿಯಲ್ ಮೀಡಿಯಾ ಅನ್ಸುತ್ತೆ, ಯಾರೋ ಪೊಲಿಟಿಕಲ್ ಅನಾಲಿಸ್ಟ್ ಬರೆದಿದ್ದು ಅದು. ದೇವೇಗೌಡರು ಮತ್ತು ಕುಮಾರಸ್ವಾಮಿ ನಡುವೆ ಏನೋ ಒಂದು ಮೀಟಿಂಗ್ ಆಯ್ತಂತೆ. ಆವಾಗ ದೇವೇಗೌಡರು ಕುಮಾರಸ್ವಾಮಿ ಸೂಚನೆ ಕೊಟ್ಟಿರ್ತೆ, ಇನ್ನು ಸುಮ್ಮನೆ ಕುತ್ಕೋಬೇಡಿ, ಕಾಂಗ್ರೆಸ್ ಮಾನ ಮರ್ಯಾದೆ ತೆಗೆದಾಕಿ ಅಂತ. ಸೊ ಅದು ಹೊಸದಲ್ಲಿ ಸರ್ಕಾರ ಬಿದ್ದ ಮೇಲೆ ಬಿ ಜೆ ಪಿ ಟಾರ್ಗೆಟ್ ಮಾಡುವುದಕ್ಕಿಂತ ಕಾಂಗ್ರೆಸ್ಸನ್ನು ಕುಮಾರಸ್ವಾಮಿ ಹೆಚ್ಚು ಟಾರ್ಗೆಟ್ ಮಾಡ್ತಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ನ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಿ ಜೆ ಪಿಯನ್ನು ಟಾರ್ಗೆಟ್ ಮಾಡುವುದಕ್ಕಿಂತ ಹೆಚ್ಚಾಗಿ ಅವರು ಟಾರ್ಗೆಟ್ ಮಾಡ್ತಾ ಇರೋದು ಕುಮಾರಸ್ವಾಮಿ ಅವ್ರನ್ನ. ಇವರಿಬ್ಬರ ವೈಯಕ್ತಿಕ ಜಗಳ ಪ್ರತಿಪಕ್ಷದ ಮೂಲ ಕೆಲಸ ಆಗ್ಬಿಡು. ಅದು ಕಾರ್ಯಸೂಚಿ ಏನು ನೀವು ಕಾಂಗ್ರೆಸ್ ಜೆ ಡಿ ಎಸ್ ಅಂದರೆ ಪರಸ್ಪರ ಜಗಳ ಮಾಡ್ಕೊಳ್ಳೋದು. ಇವ್ರಿಗೆ ಏನಾದರೂ ಒಂದು ಐತಿಹಾಸಿಕ ನೆಸೆಸಿಟಿ ಅಂತಾರಲ್ಲ, ಅದರ ಅರಿವಿದೆಯೇನ್ರಿ ಇವರಿಗೆ? ಅದ್ರ ತಿಳುವಳಿಕೆ ಇದೆಯೇನ್ರಿ ಇವರಿಗೆ? ಬಿ ಜೆ ಪಿ ಹತ್ರ ಹೋರಾಟ ಮಾಡಬೇಕಾದ್ದು ಪ್ರತಿಪಕ್ಷದ ತಮ್ಮ ಧರ್ಮ ಅನ್ನುವ ಅರಿವಿಲ್ವಲ್ಲ ಇವರಿಗೆ? ಪ್ರತಿಪಕ್ಷಗಳ ರಾಜಕೀಯ ಧರ್ಮ ಅಂತ ಕರಿತೀನಿ ನಾನು. ನೀವು ಪ್ರತಿಪಕ್ಷ ಆಗಿರುವವರು ವಿಭಿನ್ನ ಧ್ವನಿಯನ್ನು ಎತ್ತಬೇಕು ಮತ್ತು ಜನರ ಸಲುವಾಗಿ. ಒಂದು ಬೆಲೆ ಏರಿಕೆ ವಿರುದ್ಧ ನಿಮಗೆ ಏನೂ ಮಾಡೋ ಯೋಗ್ಯತೆ ಇಲ್ಲ, ಹೋರಾಟ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಯಡಿಯೂರಪ್ಪನವರ ವೈಫಲ್ಯದ ಬಗ್ಗೆ ನೀವು ಮಾತು ಬಳಸ್ಕೊತಾ ಇಲ್ಲ. ಅದರ ಜೊತೆಗೆ ಬಿ ಜೆ ಪಿ ಆಂತರಿಕ ಬಿಕ್ಕಟ್ಟಿನಿಂದ ಅದು ತೊಂದರೆ ಅನುಭವಿಸುತ್ತಿರುವುದನ್ನು ಇವರು ತಮಗೆ ಪೂರಕವಾಗಿ ಬಳಸಿಕೊಳ್ಳುವ ಒಂದು ಅವಕಾಶ ಇತ್ತು, ಆ ಅವಕಾಶವನ್ನು ಕೈ ಚೆಲ್ಲಿದ್ದಾರೆ. ಅದನ್ನ ಮಾಡೋಕ್ಕೂ ಆಗಲ್ಲ. ಜಾಸ್ತಿ ಅಂದರೆ ಯಡಿಯೂರಪ್ಪನವರು ವೈಯಕ್ತಿಕವಾದ ಸ್ನೇಹಿತರು ಒಂದೆರಡು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕೈ ತೊಳ್ಕೊಬಿಟ್ಟು ಹೊಂಟು ಹೋಗ್ಬಿಡ್ತೀರಲ್ಲಪ್ಪ ನೀವು. ನೀವು ಯಾವ ಸೀಮೆ ಪ್ರತಿಪಕ್ಷ ನಿಮ್ಮದು? ಅಡ್ಜಸ್ಟ್ಮೆಂಟ್ ಅಂತ ಅನ್ನುವ ಅನ್ನೋಣವ ಅದನ್ನ ಇಡೀ ಪಾರ್ಟಿ ಅಲ್ದ ಕೆಲವು ಇಂಡಿವಿಜುವಲ್ಗಳಿಗೆ ಯಡಿಯೂರಪ್ಪನವರ ಜೊತೆ ಏನೋ ಒಂದು ಒಪ್ಪಂದ ಇದೆ ಅಂತ ಅನುಮಾನ ಇದೆ ನನಗೆ. ಅದನ್ನು ಭಾಳ ರೀತಿ ಹೇಳ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಯಡಿಯೂರಪ್ಪನವರು ಬಿಸ್ನೆಸ್ ವ್ಯವಹಾರ ಇದೆ ಅಂತ ಹೇಳ್ತಾರೆ. ಇವರಿಬ್ಬರು ಕೂಡ ಕುಮಾರಣ್ಣ ಆ್ಯಂಡ್ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು ಚೆನ್ನಾಗಿದ್ದಾರೆ, ಕೆಲಸ ಮಾಡಿಸ್ಕೊತಾರೆ ಅನ್ನಿಸ್ತಾರೆ. ಯಾವ ಸಮಯ ಪ್ರತಿಪಕ್ಷ ರೀ ನೀವು? ನಿಮಗೆ ಒಂದು ಡೆಮೋಕ್ರಸಿಯಲ್ಲಿ, ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ಪ್ರತಿಪಕ್ಷವಾಗಿ ನಿಮಗೆ ಕೆಲಸ ಮಾಡುವ ಯೋಗ್ಯತೆ ಇಲ್ಲ ಅಂತಂದರೆ ಇದು ಜನರಿಗೆ ಮಾಡುವ ಮಾಡುವ ಅವಮಾನ ಅಲ್ವಾ? ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ನೀವು ಎದ್ದು ನಿಲ್ಲಬೇಕಾಗಿತ್ತು ಅಂತ. ಅದೇ ರೀತಿ ರೈತರ ಬಗ್ಗೆ ಫಾರ್ ಎಕ್ಸಾಂಪಲ್ you take, ರೈತರು ಆ ರೀತಿ ಹೋರಾಟವನ್ನು ಮಾಡಿದರು. ಇಲ್ಲಿ ಕರ್ನಾಟಕದಲ್ಲಿ ಎಸ್ ಟಿಕಾಯತ್ ಅವರು ಬಂದರು, ಕೆಲವು ಸಂಘಟನೆಗಳು ಮಾಡಿದ್ರು. ಕಾಂಗ್ರೆಸ್ ಈ ಇಶ್ಯೂವನ್ನು ಬಳಸ್ಕೊಳ್ಳೋದ್ರಲ್ಲೂ ವಿಫಲ ಆಯ್ತು. ಯಾವ ಇಶ್ಯೂವನ್ನು ಕೂಡ ಬಳಸಿಕೊಳ್ಳುವುದಕ್ಕೆ ಕಾಂಗ್ರೆಸ್ ಬರದಿರುವ ಸ್ಥಿತಿ ತಲುಪಿದೆ. Because ಆಂತರಿಕ ಜಗಳ, ಭಿನ್ನಾಭಿಪ್ರಾಯ ಇರ್ಬೋದು. There is still people say in Congress there is a difference of opinion between Siddaramaiah and D K Shivakumar. It might be true or not, that is a different issue, but the situation is narrated to be like that ಅಲ್ವಾ ಹೇಳ್ತಾರೆ. ಇನ್ನು ಬಿಡಿ, ಜೆ ಡಿ ಎಸ್ ಬಗ್ಗೆ ಬಿಡಿ, ಅವರದ್ದು ಅವಕಾಶವಾದಿ ರಾಜಕಾರಣಕ್ಕೆ ಜೆ ಡಿ ಎಸ್ ಬಿಟ್ಟರೆ ಬೇರೆ ಇಲ್ಲ. ಅವರು ಅವರ ರಾಜಕೀಯ ಸಿದ್ಧಾಂತವೇ ಅವಕಾಶವಾದಿ ರಾಜಕಾರಣ ಆಗಿದೆ. ಅವರು ಇವತ್ತು ಜೆ ಡಿ ಎಸ್ ಪ ಸಾರಿ ಇವತ್ತು ಕಾಂಗ್ರೆಸ್ ಜೊತೆಗೂ ಇರ್ತಾರೆ, ನಾಳೆ ಬಿ ಜೆ ಪಿ ಜೊತೆಗೂ ಇರ್ತಾರೆ. ಸೊ ಈಗ ಭಾಳ ಸ್ಪಷ್ಟವಾಗಿ ಹಾಗಿದ್ದರೆ ಪ್ರತಿಪಕ್ಷವಾಗಿ ವಿಫಲ ಆಗ್ತಾ ಇರುವುದಕ್ಕೆ ಮತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವೆ, ಪ್ರತಿಪಕ್ಷಗಳ ನಡುವೆ ಫೈಟ್ ನಡೆಯೋದಕ್ಕೆ ಕಾರಣಗಳು ಏನಿರ್ಬೋದು ಅನ್ನೋ ಪ್ರಶ್ನೆ ಮೂಡೇ ಮೂಡುತ್ತೆ. ನನಗೆ ಅನ್ನಿಸುವ ಹಾಗೆ ಕಾಂಗ್ರೆಸ್ನ ನಾನು ಕೆಲವು ನಾಯಕರ ಜೊತೆ ಮಾತನಾಡಿದಾಗ ಅವ್ರು ಹೇಳೋದೇನು ಅಂದರೆ, ಜೆ ಡಿ ಎಸ್ ವೀಕ್ ಆಗಬೇಕು, ಅದಕ್ಕೆ ಅದಾದರೆ ನಮಗೆ ಲಾಭ, ಅದಕ್ಕೆ ನಾವು ಜೆ ಡಿ ಎಸ್ ಮೇಲೆ ಸತತವಾಗಿ ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ.
ಸೊ ಅದೇ ರೀತಿ ಜೆ ಡಿ ಎಸ್ ಏನು ನಂಬಿದೆ ಅಂದರೆ, ಕಾಂಗ್ರೆಸ್ ದುರ್ಬಲವಾದರೆ ನಮಗೆ ಲಾಭ ಆಗುತ್ತೆ, ಕಾಂಗ್ರೆಸ್ ದುರ್ಬಲಗೊಳಿಸುವ ಕೆಲಸ ನಡೆಸಬೇಕು ಅಂತ. ಇದನ್ನೇ ಗೌರವಾನ್ವಿತ ಎಚ್ ಡಿ ದೇವೇಗೌಡರು ತಮ್ಮ ಪುತ್ರರತ್ನ ಕುಮಾರಸ್ವಾಮಿಯವರಿಗೆ ಹೇಳಿದರು ಅನ್ನುವ ಮಾತಿದೆ. ನಾನೇನು ಹೋಗಿ ಕೇಳಿಸ್ಕೊ ಬಂದಿದ್ದಲ್ಲ, ರಾಜಕೀಯ ವಲಯದಲ್ಲಿ ಯಾರ ಹತ್ರ ಮಾತನಾಡ್ತಾ ಇದ್ದಾಗ ನನಗೆ ಬಂದ ಮಾಹಿತಿ. ಸೊ ಇಂಥ ಸಿಚುವೇಶನ್ನಲ್ಲಿ ಇವರು ಪರಸ್ಪರ ಹೊಡೆದಾಟ ಮಾಡಬೇಕು, ಯಾಕೆ ಅಂದರೆ ತಾವೇ ಪರ್ಯಾಯ ಆಗಬೇಕು ಅಂತ. ಅದು ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಸುಲಭವಾದದ್ದಲ್ಲ. ಕಾಂಗ್ರೆಸ್ ಆಗಲಿ ಜೆ ಡಿ ಎಸ್ ಆಗಲಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಶಕ್ತಿಯನ್ನು ಹೊಂದ್ತಾರೆ ಅಂತ ಹೇಳೋದು ಕಷ್ಟ. Congress might sometimes yes, Congress ಅಧಿಕಾರಕ್ಕೆ ಬರುವ ಚಾನ್ಸಸ್ ಇದ್ದೇ ಇದೆ, ಜನ ಕಾಂಗ್ರೆಸ್. ಆದರೆ ಜೆ ಡಿ ಎಸ್ಸಿಗೆ ಅಂಥದ್ದಿಲ್ವಲ್ಲ. ಜೆ ಡಿ ಎಸ್ಗೆ ಕ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಪೂರ್ಣ ಬಹುಮತ ಬರಬಾರ್ದು, ಆವಾಗ ಮಧ್ಯ ನಾವು ಸ್ವಲ್ಪ ಆಟ ಆಡ್ಬೋದು ಅನ್ನುವ ಸ್ಥಿತಿ ಇದ್ದಾಗಿದೆ. ಇದು ಪ್ರತಿಪಕ್ಷದ ರಾಜಕಾರಣಕ್ಕೆ ಮಾಡುವ ಬಹುದೊಡ್ಡ ದ್ರೋಹ ಅಂತ ನಾನು ನಂಬಿದ್ದೇನೆ. I will call it as as definitely. ಈಗಲಾದರೂ ಕೂಡ ಕುಮಾರಸ್ವಾಮಿ ಅವರು ಆಲೋಚನೆ ಮಾಡಬೇಕು, ಹಾಗೆಯೇ ಸಿದ್ದರಾಮಯ್ಯನವರು ಆಲೋಚನೆ ಮಾಡಬೇಕು. What I believe, ನೀವು ಬಿ ಜೆ ಪಿಯನ್ನು ಸೋಲಿಸೋದಿದ್ದರೆ ಭಾಳಷ್ಟು ಸಂದರ್ಭಗಳಲ್ಲಿ ನೀವು ಕೈ ಜೋಡಿಸಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ನೀವಿಬ್ಬರು ಸೆಕ್ಯುಲರ್ ಆಗಿದ್ದರೆ, ನಿಮಗೆ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇದ್ದರೆ, ನಿಮಗೆ ಬಿ ಜೆ ಪಿಯನ್ನು ಟೀಕಿಸುವ ನೈತಿಕತೆ ಬರಬೇಕು ಅಂದರೆ ನೀವು ಆದಷ್ಟು ಪರಸ್ಪರ ದೋಷಾರೋಪಣೆ ಮಾಡುವುದನ್ನು ನಿಲ್ಲಿಸಬೇಕು, ವೈಯಕ್ತಿಕ ಜಗಳವನ್ನು ಕೈ ಬಿಡಬೇಕು. ವೈಯಕ್ತಿಕ ಜಗಳವೇ ನಿಮ್ಮ ಒಂದು ಪೊಲಿಟಿಕಲ್ ಎಜೆಂಡಾ ಆದರೆ ನೀವು ನಿಮಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ದ್ರೋಹವನ್ನು ಮಾಡ್ತಿದ್ದೀರಿ ಅಂತ ನಾನು ಹೇಳಬೇಕಾಗತ್ತೆ. ಆದ್ದರಿಂದ please kindly think it over. ಎಲ್ಲರಿಗೂ ಒಳ್ಳೆಯದಾಗಲಿ. ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ. ನಮಸ್ಕಾರ.